ಇರಬೇಕೇ ವಿನಃ ಹರಿತವಿರಬಾರದು. ನೋಡು, ಇಂಥ ಕೆಟ್ಟ ವರ್ತನೆ ಇನ್ನೊಮ್ಮೆ ಕಂಡು ಬಂದ್ರೆ ನಿನ್ನ ತಂದೆ ತಾಯಿನ ಊರಿಂದ ಹೊರ ಹಾಕಿದಾಗೆ ನಿನ್ನನ್ನು ಊರ ಹೊರ ಹಾಕಬೇಕಾದ ಎಚ್ಚರ.
ಎಚ್ಚರ! ನೀನು ಎಚ್ಚರ ಎಂದೊಡನೆ ಬೆಚ್ಚಿ ಬೀಳಲು ನಾನೇನು ಹಾಲು ಕುಡಿಯುವ ಕಂದನಲ್ಲ ಶಿವಣ್ಣ. ಲೇ ಶಿವಣ್ಣ, ಹಿಂದೊಮ್ಮೆ ಕೈಲಾಗದ ನನ್ನ ತಂದೆ ತಾಯಿಯನ್ನು ಊರಿನಿಂದ ಹೊರಹಾಕಿದಷ್ಟು ಸುಲಭವಲ್ಲ ಈ ಸೋಲಿಲ್ಲದ ಸರದಾರ ರಾಜಾದಿ ರಾಜನನ್ನು ಊರಿನಿಂದ ಹೊರಹಾಕುವುದು. ಲೇ ಶಿವ, ನೀನು ಗಂಡಸೇ ಆಗಿದ್ದರೆ ನನ್ನನ್ನು ಊರಿನಿಂದ ಹೊರಹಾಕು, ನಾನು ನೋಡುತ್ತೇನೆ.
ಏನೆಂದ ಮಗನೇ? ಧರ್ಮದ ದೊರೆ ಆಗಿರುವ ನನ್ನಣ್ಣನಿಗೆ ಏಕವಚನದಲ್ಲಿ ಮಾತನಾಡುವೆಯಾ? ಅಣ್ಣನ ಅರಮನೆ ಎಂದರೆ ಸುತ್ತ 10 ಹಳ್ಳಿಯ ಜನರು ಗೌರವ ಕೊಡುತ್ತಾರೆ. ಏಕೆಂದರೆ ನಮ್ಮ ಮನೆತನ ನ್ಯಾಯ, ನೀತಿ, ಧರ್ಮಕ್ಕೆ ಹೆಸರು. ಶಿವಣ್ಣನೆಂದರೆ ಸತ್ಯದ ಪ್ರತಿರೂಪ ಅಂತ ನನ್ನಣ್ಣನ ಎದುರು ನಿಂತು ಅವನ ಗಂಡಸ್ತನಕ್ಕೆ ಸವಾಲು ಹಾಕಿ ಮಾತನಾಡಿದ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ.
ಅರ್ಜುನ, ಸಮಾಧಾನ ಮಾಡ್ಕೋ. ಲೇ ರಾಜ, ನೀನು ತಪ್ಪು ಮಾಡಿದಾಗಲೆಲ್ಲ ಇಂದು ಬದಲಾಗ್ತೀಯಾ ನಾಳೆ ಬದಲಾಗ್ತೀಯಾ ಅಂತ ನೋಡಿದೆ. ಆದ್ರೆ ನೀನು ಬದಲಾಗಲಿಲ್ಲ. ಬದಲಾಗುವ ಯಾವುದೇ ಲಕ್ಷಣವೂ ನಿನ್ನಲ್ಲಿ ಇಲ್ಲ. ಇದು ನೋಡಿದು, ಇದೇನು ಗೊತ್ತಾ? 1 ರೂಪಾಯಿ. ಈ 1 ರೂಪಾಯಿಗಿರುವ ಬೆಲೆ ಕೂಡ ನಿನಗಿಲ್ಲಲ್ಲ.
1 ರೂಪಾಯಿ ನಾಣ್ಯ. ಲೇ ಶಿವಣ್ಣ, ಇಂದು ನೀನು ಎಸೆದ ಇದೇ 1 ರೂಪಾಯಿಯನ್ನು ಬಂಡವಾಳವಾಗಿಟ್ಟುಕೊಂಡು ನಿನ್ನನ್ನು ಬೀದಿಗಿಳಿದು ಭಿಕ್ಷೆ ಎತ್ತುವಂತೆ ಮಾಡಲಿಲ್ಲ ಎಂದರೆ ನನ್ನ ಹೆಸರು ರಾಜ ಅಲಿಯಾಸ್ ನೀನೇ ಕೊಟ್ಟ ಬಿರುದಿನಂತೆ ರೂಪಾಯಿ ರಾಜನೇ ಅಲ್ಲ. ನೋಡಿ ಶಿವಣ್ಣ, ಈ ನಾಣ್ಯವನ್ನು ಆಡಿಸುತ್ತೇನೆ. ರಾಜ ಬಿದ್ದರೆ ಗೆಲುವು ನನ್ನದು, ರಾಣಿ ಬಿದ್ದರೆ ಗೆಲುವು ನಿನ್ನದು. ನೋಡಿ ಶಿವಣ್ಣ, ಬಿದ್ದಿದ್ದು ರಾಜ, ಗೆಲುವು ಎಂದಿಗೂ ಈ ರಾಜನದ್ದು. ಸೋಲು ನಿನ್ನದು, ಸೋಲಿನ ಜೊತೆ ಸಾವು ಕೂಡ ನಿನ್ನದು.
ಲೇ ರಾಜ, ಬಾಯಿ ಬಿಗಿಡಿದು ಮಾತನಾಡು ಮಗನೇ. ಸುಳ್ಳಿನ ಸಂತೆಯಲ್ಲಿ ನಿಂತಿರುವ ನಿನ್ನಿಂದ ಸತ್ಯದ ದಾರಿಯಲ್ಲಿ ನಡೆಯುವ ನಮಗೆ ಸೋಲು ಅದೆಂದಿಗೂ ಸಾಧ್ಯವಿಲ್ಲ. ಏಕೆಂದರೆ ಧರ್ಮವಂತರ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ನಿನ್ನಂತ ದುಷ್ಟರ ವಿರುದ್ಧ ತೊಡೆ ತಟ್ಟಿ ಮೆಟ್ಟಿ ನಿಂತ ವಂಶ ನಮ್ಮದು. ಹೀಗಿರುವಾಗ ಯಾಕ?